Hello everyone, welcome back to my YouTube channel. ನಾನು ಶ್ರುತಿ. ನಾನಿವತ್ತು ನಮ್ಮ ಅಣ್ಣನ ಮಗಳ ಮದುವೆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮದುವೆ ಆಗಿ ಒಂದು ತಿಂಗಳಾಗಿದೆ. ನಾನು ಅಮ್ಮನ ಮನೆಗೆ ಹಬ್ಬಕ್ಕೆ ಅಂತ ಊರಿಗೆ ಹೋಗಿದ್ದೆ ಅಲ್ವಾ, ಆ ಟೈಮಲ್ಲೇ ಮದುವೆ ಆಗಿದ್ದು. ಫಸ್ಟ್ ಮದುವೆ ಆಯಿತು, ಆಮೇಲೆ ಹಬ್ಬ ಆಯಿತು. ಹಬ್ಬದ ವ್ಲಾಗ್ನ ನಾನು ಫಸ್ಟ್ ಅಪ್ಲೋಡ್ ಮಾಡಿದೆ. ಇವಾಗ ಮದುವೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮದುವೆ ಹುಡುಗಿ ಶಾಲಿನಿ ಅಂತ ಹೇಳಿ ನಮ್ಮ ಅಣ್ಣನ ಮಗಳು, ನಮ್ಮ ಅಮ್ಮನ ಮನೆ ಹತ್ರನೇ ಇರೋದು. ನಮ್ಮ ಅಮ್ಮನ ಮನೆ ಇವ್ರ ಮನೆ ಎಲ್ಲ ಅಕ್ಕಪಕ್ಕನೇ ಇರೋದು. ಚಪ್ರದ ದಿನ ಮೆಹಂದಿ ಹಾಕಿಸ್ಕೊತಾ ಇದ್ದಾಳೆ. ಹಿಂದಿನ ದಿನ ಎಲ್ಲ ಟೈಮ್ ಸಿಕ್ಕಿಲ್ಲ ಹಾಕಿಸ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಚಪ್ರದ ದಿನನೇ ಕರೆಸಿ ಮೆಹಂದಿ ಅವ್ರನ್ನ ಹಾಕಿಸ್ಕೊತಾ ಇದ್ದಾಳೆ. ಇವರಿಬ್ಬರು ನಮ್ಮ ಅತ್ತಿಗೆ ಅಂದಿರು. ಮಹ ಮದುವೆ ಮನೆ ಅಂದಮೇಲೆ ಕೆಲಸಗಳು ಇದ್ದೇ ಇರುತ್ತಲ್ವ, ಅದನ್ನೆಲ್ಲ ಮಾಡ್ಕೊತಾ ಇದ್ದಾರೆ. ಚೌಟ್ರಿಗೆ ಹೋಗೋದಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಮತ್ತು ಅವತ್ತೇ ನಾನು, ನಮ್ಮಮ್ಮ, ನನ್ನ ಮಗಳು ಎಲ್ಲರೂ ಕೂಡ ಮೆಹಂದಿ ಹಾಕಿಸ್ಕೊಂಡ್ವಿ. ನನ್ನ ಮಗಳು ಒಂದು ಸೆಕೆಂಡ್ ಟೈಮ್ ಅನ್ಸುತ್ತೆ ಇದು ಮೆಹಂದಿ ಹಾಕಿಸ್ಕೊತಾ ಇರೋದು. ಅವಳಿಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಈ ಸಲ ಅವಳೇ ಕೇಳಿ ಇಷ್ಟಪಟ್ಟು ಹಾಕಿಸ್ಕೊತಾ ಇರೋದು, ನಾನು ಕೂಡ ಮೆಹಂದಿ ಹಾಕಿಸ್ಕೊತೀನಿ ಅಂತ ಹೇಳಿಬಿಟ್ಟು. ಮೆಹಂದಿ ಎಲ್ಲ ಹಾಕ್ಸ್ಕೊಳ್ಳೋಷ್ಟ್ರೊಳಗೆ ಸಂಜೆ ಆಯಿತು. ಇನ್ನೇನು ಅವರು ಚೌಟ್ರಿಗೆ ಹೊರಟರು. ನಾವು ಕೂಡ ಮನೆಗೆ ಬಂದು ಕೆಲಸಗಳನ್ನೆಲ್ಲ ಮುಗಿಸಿ ಮನೆಯಲ್ಲಿ ನಾವು ಕೂಡ ನೈಟ್ ಚೌಟ್ರಿಗೆ ಬಂದು ಶಾಸ್ತ್ರಗಳನ್ನೆಲ್ಲ ಮಾಡ್ತಾಯಿದ್ದೀವಿ. ಭತ್ತ ಕುಟ್ಟೋ ಶಾಸ್ತ್ರ ಅಂತ ಮಾಡ್ತಾರಲ್ವ, ಅದನ್ನು ಇವಾಗ ಎಲ್ಲರೂ ಮಾಡ್ತಾಯಿದ್ದೀವಿ. ಆ ಶಾಸ್ತ್ರ ಆದಮೇಲೆ ಶಾಸ್ತ್ರದ ನೀರು ತರೋ ಶಾಸ್ತ್ರ ಇರುತ್ತೆ. ಅದಕ್ಕೆ ನಾನು, ನನ್ನ ತಂಗಿ, ನಮ್ಮ ಕಡೆಯವರೆಲ್ಲರೂ ಹೋಗ್ತಾಯಿದ್ವಿ ಇವಾಗ. ಈ ರೀತಿ ಮದುವೆ ಶುಭ ಕಾರ್ಯಗಳಲ್ಲೆಲ್ಲ ಸೋದರತ್ತೆ ಮುಂದೆ ನಿಂತ್ಕೊಂಡು ಶಾಸ್ತ್ರ ಮಾಡೋದು ಪದ್ಧತಿ, ಅದು ಸಂಪ್ರದಾಯವಾಗಿ ನಡ್ಕೊಂಡು ಬಂದಿದೆ. ಇಲ್ಲೂ ಕೂಡ ಅಷ್ಟೇ, ಶಾಲಿನಿಯವ್ರ ಸೋದರತ್ತೆ ಇಲ್ಲಿ ಎಲ್ಲ ಕಡೆನೂ ಶಾಸ್ತ್ರನ ಮಾಡ್ತಾ ಇದ್ದಾರೆ. ನಾವು ಕೂಡ ಅತ್ತೆ ಆಗಬೇಕು ಅವಳಿಗೆ, ಆದರೆ ನಮಗೆ ನಮ್ಮನ್ನು ಅಕ್ಕ ಅಂತ ಕರೀತಾಳೆ. ನಾವು ನಮ್ಮ ಅಣ್ಣನ ಅಣ್ಣ ಅಂತೀವಿ, ನಮ್ಮ ಅತ್ತಿಗೆಯವ್ರನ್ನೆಲ್ಲ ಆಂಟಿ ಅಂತ ಕರಿತೀವಿ. ಇವಾಗ ಅವರು ಎಲ್ಲ ಶಾಸ್ತ್ರನೂ ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಶುಭ ಕಾರ್ಯ ನಡೀತಾ ಇರುವಾಗ ಸೋಬಾನೆ ಪದ ಹಾಡೋದು ಸಂಪ್ರದಾಯವಾಗಿ ಮೊದಲಿಂದನೂ ನಡ್ಕೊಂಡು ಬಂದಿದೆ.
ಶಾಸ್ತ್ರದ ನೀರನ್ನ ತಗೊಂಡು ಬಂದಾದ್ಮೇಲೆ ಬಳೆ ಶಾಸ್ತ್ರನ ಶುರು ಮಾಡಿಕೊಂಡ್ರು. ಬಳೆ ಶಾಸ್ತ್ರ ಮಾಡುವಾಗ ಮೊದಲು ಹುಡುಗಿ ಹತ್ರ ಬಳೆಗಳಿಗೆಲ್ಲ ಪೂಜೆ ಮಾಡಿಸಿ, ಆನಂತರ ಹುಡುಗಿ ಕೈಗೆ ಬಳೆ ತೊಡಿಸಿ, ಆನಂತರ ನಮಗೆಲ್ರಿಗೂ ತೊಡಿಸೋದು. ಇವಾಗ ಹುಡುಗಿ ಅಂದರೆ ಶಾಲಿನಿಗೆ ಬಳೆ ತೊಡಿಸ್ತಿದ್ದಾರೆ. ಇದಾದ ನಂತರ ಒಬ್ಬರಾದ್ಮೇಲೆ ಒಬ್ಬರು ನಾವೆಲ್ಲರೂ ಕರಿಬಳೆನ ತೊಡಿಸ್ಕೊಂಡ್ವಿ. ಈ ರೀತಿ ಫಂಕ್ಷನ್ಗಳಲ್ಲೆಲ್ಲ ನನಗೆ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಾನು ಕೂಡ ಎರಡೂ ಕೈಗೆ ಒಂದೊಂದು ಡಜನ್ ಬಳೆ ತೊಡಿಸ್ಕೊಂಡಿದ್ದೆ. ಬಳೆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಊಟ ಆದಮೇಲೆ ಹಸೆ ಬರಿತಾ ಇದ್ದಾರೆ ಅರಿಶಿನ ಎಣ್ಣೆ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು. ಹಸೆ ಬರೆಯೋದು ಅಕ್ಕಿನಲ್ಲಿ, ಹಾಗೆ ಹಸೆನ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತಾರೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ತುಂಬ ಚೆನ್ನಾಗಿ ಡಿಸೈನ್ನ ಮಾಡ್ತಾರೆ. ಅದು ಯಾರಿಗೆ ಚೆನ್ನಾಗಿ ಬರೆಯೋಕ್ಕೆ ಬರುತ್ತೆ ಅವ್ರು ಮಾತ್ರ ಮಾಡೋಕ್ಕೆ ಸಾಧ್ಯ. ನಮಗೆ ಹೊಸದಾಗಿ ಬರೆಯೋದ್ರಿಂದ ನಮ್ಗೆ ಅಷ್ಟು ಐಡಿಯಾಗಳು ಇರೋದಿಲ್ಲ. ಬರಿತಾ ಬರಿತಾ ಇದು ಅಭ್ಯಾಸ ಆಗುತ್ತೆ. ಕೆ ಮದುವೆಗಳಲ್ಲೆಲ್ಲ ಹೋಗಿ ಬರೆದು ಅಭ್ಯಾಸ ಆಗಿರುತ್ತಲ್ವ, ಅವರು ಚೆನ್ನಾಗಿ ಹಸೆನ ಬರೀತಾರೆ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಹಸೆ ಬರೆದಿದ್ದಾರೆ. ಹಸೆ ಎಲ್ಲ ಆದಮೇಲೆ ನನಗೆ ಹುಡುಗನ ಹೆಸರು ಹುಡುಗಿ ಹೆಸರು ಎರಡು ಬರಿ ಅಂತ ಹೇಳಿದ್ರು. ನಾನು ಅದಕ್ಕೆ ಇವಾಗ ಹುಡುಗ ಹುಡುಗಿದು ಶಾಲಿನಿ ಧನಂಜಯ್ ಅಂತ ಹೆಸರು ಬರಿತಾ ಇದ್ದೀನಿ. ಹಸೆ ಬರೆದ್ಮೇಲೆ ಹಸೆ ಮೇಲೆ ಮಣೆ ಇಟ್ಟು ಹುಡುಗಿನ ಕೂರಿಸಿ ಅರಿಶಿನ ಶಾಸ್ತ್ರನ ಶುರು ಮಾಡ್ಕೊಂಡಿದ್ದಾರೆ. ನಮ್ಮ ಕಡೆ ಎಲ್ಲ ಹೀಗೇನೆ ಮಾಡೋದು ಅರಿಶಿನ ಶಾಸ್ತ್ರನ. ಶಾಲಿನಿ ಯೆಲ್ಲೋ ಕಲರ್ ಲೆಹೆಂಗಾನ ಹೊಲ್ಸ್ಕೊಂಡಿದ್ಲು ಅರಿಶಿನ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಅವಳು. ಬಳೆ ಶಾಸ್ತ್ರಕ್ಕೆ ಹಾಕ್ಕೊಂಡಿದ್ದ ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ. ಇವಾಗ ಮೊದಲು ಅವ್ರ ಅತ್ತೆ ಮಾಡ್ತಾ ಇದ್ದಾರೆ ಶಾಸ್ತ್ರನ, ನೆಕ್ಸ್ಟ್ ನಾನು ಮಾಡ್ತಾಯಿದ್ದೀನಿ. ಅತ್ತೆ ಅಂದಿರು ಸೋದರ ಆಗೋರು ಶ ಅರಿಶಿನ ಶಾಸ್ತ್ರ ಮಾಡಬೇಕಲ್ವ, ಅದಕ್ಕೋಸ್ಕರ ನಾವೊಂದು ಐದು ಜನ ಸೋದರ ಆಗೋರು ಮಾಡ್ತಾಯಿದ್ದೀವಿ. ಮೊದಲು ಅತ್ತೆದಿರಾಗೋರು ಅರಿಶಿನ ಶಾಸ್ತ್ರ ಮಾಡಾದಮೇಲೆ ಮನೆಯವರು ಅರಿಶಿನ ಹಚ್ಬೋದು. ನನಗೆ ಈ ರೀತಿ ಶಾಸ್ತ್ರಗಳನ್ನೆಲ್ಲ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ನಾನು ಯಾವುದೇ ಫಂಕ್ಷನ್ಗೆ ಹೋದ್ರೂ ನನ್ನನ್ನು ಏನಾದರೂ ಈ ರೀತಿ ಶಾಸ್ತ್ರ ಮಾಡ್ಬಾ ಅಂತ ಕರೆದ್ರೆ ನಾನು ಹೋಗ್ತೀನಿ ಮಾಡೋದಕ್ಕೆ. ಅರಿಶಿನ ಶಾಸ್ತ್ರ ಅಂತಲೇ ಅಲ್ಲ, ಬೇರೆ ಯಾವ ಶಾಸ್ತ್ರನಾದರೂ ನಾವು ಮಾಡುವಂಥ ಶಾಸ್ತ್ರನ ಕರೀತಾರಲ್ವ ಕೆಲವರು, ಬನ್ನಿ ಮಾಡಿ ಅಂತ ಹೇಳಿಬಿಟ್ಟು, ಆವಾಗ ನಾನು ಕೂಡ ಹೋಗ್ತೀನಿ ಮಾಡಲಿಕ್ಕೆ. ನನ್ನ ಮಗಳಿಗೂ ಕೂಡ ಅರಿಶಿನ ಹಚ್ಚೋಕ್ಕೆ ಹೇಳಿದ್ವಿ, ಅವಳು ಮುಟ್ಲೋ ಬೇಡವೋ ಅನ್ನಂಗೆ ಅರಿಶಿನ ಹಚ್ಚುತ್ತಿದ್ದಾಳೆ. ಇವಾಗ ಸ್ನಾನ ಮಾಡ್ಕೊಂಡು ಬಂದು ಕೊನೆಯದಾಗಿ ಅಕ್ಕಿ ಕಾಳು ಹಾಕ್ಬೇಕಲ್ವ, ಅದಕ್ಕೆ ಇವಾಗ ರೆಡಿಯಾಗಿರೋದು ಕೂತ್ಕೊಂಡು ಅರಿಶಿನ ಎಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಇವಾಗ ರೆಡಿಯಾಗಿ ಕೂತಿದ್ದಾಳೆ. ಇವಾಗ ಯಾರ್ಯಾರು ಅರಿಶಿನ ಹಚ್ಚಿದ್ರು ಅವರೆಲ್ಲರೂ ಸೇರಿ ಅವಳ ತಲೆ ಮೇಲೆ ಅಕ್ಕಿ ಕಾಳು ಹಾಕಬೇಕು.
ಅವಳಿಗೆ ಹೆಂಗೆ ಅರಿಶಿನ ಎಣ್ಣೆ ಹಚ್ಚಿದ್ವಿ ಹಾಗೇನೆ ಪಕ್ಕದಲ್ಲಿರುವಂತಹ ಗುಂಡ್ಕಲ್ಗೂ ಅರಿಶಿನ ಎಣ್ಣೆ ಹಚ್ಚಿ ಅದಕ್ಕೂ ಕೂಡ ಶಾಸ್ತ್ರ ಮಾಡಿದ್ವಿ. ಅವಳಿಗೆ ಅಕ್ಕಿ ಕಾಳು ಹಾಕಿದ್ಮೇಲೆ ಇವಾಗ ಗುಂಡ್ಕಲ್ಗೂ ಕೂಡ ಹಾಕ್ತಾ ಇದ್ದೀವಿ. ಇದು ಪ್ರತಿಯೊಬ್ಬರ ಮನೆಯಲ್ಲೂ ಸಂಪ್ರದಾಯವಾಗಿ ಎಲ್ಲ ಕಡೆ ಮಾಡ್ಕೊಂಡು ಬಂದಿರೋ ಅಂಥದ್ದೇ. ಶಾಸ್ತ್ರ ಎಲ್ಲ ಮುಗಿಸಿ ನಾವು ಮನೆಗೆ ಹೋಗೋಷ್ಟ್ರೊಳಗೆ ರಾತ್ರಿ ಎರಡು ಗಂಟೆ ಆಯಿತು. ಆವಾಗ ನಾವು ಮನೆಗೆ ಹೋಗಿ ಮಲಗಿರೋದು. ಮತ್ತು ನಾಳೆ ಬೆಳಗ್ಗೆ ಎದ್ದು ಮದುವೆಗೆ ಬೇಗ ರೆಡಿಯಾಗಿ ಬಂದ್ವಿ. ಇವಾಗ ಧಾರೆಗೆ ನಿಲ್ಲಿಸಿದ್ದಾರೆ. ಇದಕ್ಕಿಂತ ಮುಂಚೆ ಎಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೇ ಇಲ್ಲ. ಇವಾಗ ಧಾರೆ ಮುಹೂರ್ತದ ಟೈಮಲ್ಲಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ. ನನ್ನ ಮಗಳಿಗೂ ಒಂದು ಲೆಹಂಗಾ ಹಾಕಿ ನಿಲ್ಸಿದ್ದೀನಿ. ಅವಳು ಶಾಲಿನಿ ಅಕ್ಕನ ಹಿಂದೆನೇ ಇರಬೇಕು ಅಂತ ಹೇಳ್ಬಿಟ್ಟು ಅವಳ ಜೊತೆಗೆ ಅಲ್ಲೇ ಹಿಂದಕ್ಕೆ ಹೋಗಿ ನಿಂತ್ಕೊಂಡಿದ್ದಾಳೆ. ಇವಾಗ ಮಾಂಗಲ್ಯ ಧಾರಣೆ ಮಾಡ್ತಾ ಇದ್ದಾರೆ. ಮದುವೆ ಫಂಕ್ಷನ್ಗಳಲ್ಲೆಲ್ಲ ಪುರೋಹಿತ್ರದ್ದು ಒಂದು ಕೆಲಸ ಆದರೆ ಅವ್ರು ಅವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ. ನಮ್ಮ ಫೋಟೋಗ್ರಾಫರ್ಸ್ ನೋಡಿ ಇಲ್ಲಿ ಪಾಪ ಅವ್ರು ಎಷ್ಟು ಕಷ್ಟಪಟ್ಟು ಕೆಳಗೆ ಮೇಲೆ ಎಲ್ಲ ನಿಂತ್ಕೊಂಡು ಒಂದೊಂದು ಆ್ಯಂಗಲಲ್ಲೂ ಫೋಟೋ ತೆಗಿತಾ ಇದ್ದಾರೆ. ಎಷ್ಟು ಕಷ್ಟಪಟ್ಟು ಫೋಟೋ ತೆಗಿತಾರಲ್ವ. ಹೆಣ್ಮಕ್ಳು ಹುಟ್ಟಿದ ಮೇಲೆ ಯೌವನಾವಸ್ಥೆಗೆ ಬರೋದು ಒಂದು ಘಟ್ಟ ಆದರೆ ಮದುವೆ ಅನ್ನೋದು ಇನ್ನೊಂದು ಸ್ಟೇಜ್ ಆಗಿರುತ್ತೆ ಅವ್ರಿಗೆ. ಹಾಗೆ ಮದುವೆ ಆದಮೇಲೆ ಅವ್ರ ಜೀವನ ಸಂಪೂರ್ಣವಾಗಿ ಬದಲಾಗೋಗುತ್ತೆ. ಮೊದಲಿನ ಥರ ಇರೋದಕ್ಕಾಗಲ್ಲ, ಎಲ್ಲವೂ ಚೇಂಜ್ ಆಗೋಗುತ್ತೆ. ಶಾಲಿನಿ ಧನಂಜಯ್ ಅವರ ಹೊಸ ಜೀವನ ಇನ್ನು ಮುಂದಕ್ಕೆ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೀನಿ. ಇವಳು ನನ್ನ ತಂಗಿ ಮಗಳು ಜಾನು ಅಂತ ಹೇಳಿ ತುಂಬ ಕ್ಯೂಟು ಮತ್ತು ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಒಳ್ಳೊಳ್ಳೆ ಪದಗಳನ್ನೇ ಮಾತಾಡ್ತಾ ಇರ್ತಾಳೆ ಯಾವಾಗ್ಲೂ. ಎರಡು ಹಲ್ಲು ಬೇರೆ ಮುಂದೆ ಮುರಿದೋಗ್ಬಿಟ್ಟಿದೆ, ಅದಕ್ಕೆ ನಾವೆಲ್ಲರೂ ಇವಾಗ ಅವಳನ್ನು ರೇಗಿಸ್ತಾ ಇದ್ದೀವಿ.
ಜಾನೋ ಜಾನೋ
ಎಲ್ಲಾನು ಕಟ್ಲಾ? ನೋಡಿ, ನನ್ನ ತಂಗಿ ಮಗಳು ನನ್ನ ತಂಗಿ ಮಗಳು ಜುಟ್ಟು ಕತ್ತಿಸ್ಕೊಳಕ್ ಆಗ್ತಿದ್ಲು ಅವಳು.
ಜಾನೋ ಜಾನೋ ಹಿಂಗನ ಹಂಗೆ.
ಫೋಟೋ ಆಲ್ರೆಡಿ ಒಂದು ರೌಂಡ್ ತೆಗೆಸ್ಕೊಂಡು ಬಂದಿದ್ವಿ. ಇವಾಗ ಮತ್ತೆ ಶಾಲಿನಿ ಕರಿತಿದ್ಲು ಅಂತ ಹೇಳಿಬಿಟ್ಟು ಮತ್ತೆ ಫೋಟೋ ತೆಗೆಸ್ಕೊಳ್ಳೋದಕ್ಕಿಂತ ಹೋಗ್ತಾ ಇದ್ದೀವಿ. ಸಿಂಗಲ್ ಸಿಂಗಲ್ಸ್ ಅವಳ ಜೊತೆ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಆಗ ಫ್ಯಾಮಿಲಿ ಫ್ಯಾಮಿಲಿ ಹೋಗಿದ್ವಿ. ಇವಾಗ ನಾವು ನಾವೇ ಹೋಗಿ ತೆಗೆಸ್ಕೊಳ್ಳೋಣ ಅಂತ ಮತ್ತೆ ಇವಾಗ ಹೋಗ್ತಾ ಇದ್ದೀವಿ.
ಇವಾಗ ಮದುವೆ ದಿನದ ಕೊನೆ ಶಾಸ್ತ್ರಕ್ಕೆ ನಾವು ಬಂದಿದ್ದೀವಿ. ಶಾಲಿನಿ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ವ, ಈ ಸೀರೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅವಳಿಗೆ. ಹೆಣ್ಣು ಕೊಡೋ ಶಾಸ್ತ್ರ ಅಂತ ಮಾಡ್ತಾರೆ ಅಲ್ವಾ ಅದು. ವೀಳ್ಯದೆಲೆ ಬಾಳೆಹಣ್ಣು ಎಲ್ಲ ಕೊಟ್ಟು ನಮ್ಮ ಕಡೆಯಿಂದ ಒಬ್ಬರು ಹುಡುಗಿನ ಕರ್ಕೊಂಡೋಗಿ ಅವ್ರ ಕಡೆಯವ್ರ ಕೈಗಿಟ್ಟು ನಮ್ಮ ಹುಡುಗಿ ಎಲ್ಲ ಇನ್ನು ಮುಂದಕ್ಕೆ ನಿಮ್ಮ ಹುಡುಗಿ ಅಂತ ಹೇಳೋದು. ಅವ್ರ ಕಡೆಯಿಂದ ಒಬ್ಬರು ಬಂದು ನಮ್ಮ ಕಡೆಯವ್ರಿಗೆ ವೀಳ್ಯದೆಲೆ ಬಾಳೆಹಣ್ಣೆಲ್ಲ ಕೊಟ್ಟು ನಮ್ಮ ಹುಡುಗ ಅಲ್ಲ ನಿಮ್ಮ ಹುಡುಗ ಅಂತ ಕೊಟ್ಬಿಟ್ಟು ಬರೋದು. ಇದು ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಇವಾಗ ಹುಡುಗಿನ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಹೊಂಬಾಳೆ ಇರುತ್ತೆ ನೋಡಿ, ಅವ್ರ ಅವ್ರ ಮನೆ ಕಡೆ ಹೊಂಬಾಳೆ, ನಮ್ಮ ಮನೆ ಕಡೆ ಹೊಂಬಾಳೆ ಎಲ್ಲ ಇರುತ್ತಲ್ವ, ಅದನ್ನು ಎಕ್ಸ್ಚೇಂಜ್ ಮಾಡ್ಕೋತಾರೆ. ಅವ್ರ ಹೊಂಬಾಳೆನ ನಮ್ಮ ಕಳ್ಸಕ್ಕೆ ಹಾಕ್ತಾರೆ, ನಮ್ಮ ಹೊಂಬಾಳೆನ ತೆಗೆದು ಅವ್ರ ಕಳ್ಸಕ್ಕೆ ಹಾಕೋತಾರೆ. ಇದೆಲ್ಲ ಆದಮೇಲೆ ನೆಕ್ಸ್ಟು ಹುಡುಗಿನ ಅವ್ರ ಮನೆಗೆ ಕರ್ಕೊಂಡು ಹೋಗೋದು. ಇದಿಷ್ಟು ಸ್ನೇಹಿತರೆ ಶಾಲಿನಿ ಮದುವೆ ವಿಡಿಯೋ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ನನ್ನ ಇನ್ನೊಂದು ಹೊಸ ವ್ಲಾಗ್ ಜೊತೆ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.